ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ Filmy Stars in Kannada YouTube channel. Please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಂದಿನ ಸೆಲೆಬ್ರಿಟಿ ರಾಕಿಂಗ್ ಸ್ಟಾರ್ ಯಶ್ ಅವರು. ಇವರು ಮೂಲತಃ ಭುವನಹಳ್ಳಿಯವರು. ಭುವನಹಳ್ಳಿ ಎನ್ನುವುದು ಹಾಸನ ಜಿಲ್ಲೆಯಲ್ಲಿ ಬರುತ್ತದೆ. ಇವರು ಹುಟ್ಟಿದ್ದು ಜನವರಿ 8, 1986ರಲ್ಲಿ. ಅಂದರೆ ಅವರಿಗೀಗ 38 ವರ್ಷ. ಯಶ್ ಅವರಿಗೆ ಆ್ಯಕ್ಟಿಂಗ್ ಎಂದರೆ ತುಂಬ ಇಷ್ಟ ಇತ್ತು. ಆದರೆ ಅವರ ತಂದೆ ತಾಯಿಗೆ ಅವರನ್ನು ಗೌರ್ಮೆಂಟ್ ಆಫೀಸರ್ನಾಗಿ ಮಾಡಬೇಕೆಂಬ ಆಸೆ ಇತ್ತು. ಇವರ ತಂದೆ ಅರುಣ್ ಕುಮಾರ್ ಗೌಡ, ತಾಯಿ ಪುಷ್ಪ, ತಂಗಿ ನಂದಿನಿ. ಅರುಣ್ ಕುಮಾರ್ ಗೌಡ ಇವರು ಡ್ರೈವರ್ ಆಗಿದ್ದರು. ಕರ್ನಾಟಕ ಸ್ಟೇಟ್ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅಲ್ಲಿ ಕೆಲಸ ಮಾಡುತ್ತಿದ್ದರು. ತಾಯಿ ಗೃಹಿಣಿ, ತಂಗಿ ನಂದಿನಿ ಅವರು ಕಂಪ್ಯೂಟರ್ ಇಂಜಿನಿಯರ್ ಆಗಿದ್ದರು. ಇವರ ಹೆಂಡತಿ ರಾಧಿಕಾ ಪಂಡಿತ್ ಹಾಗೂ ಒಂದು ಗಂಡು ಒಂದು ಹೆಣ್ಣು ಮಗುವನ್ನು ಹೊಂದಿದ್ದಾರೆ. ಯಶ್ ಅವರು ತಮ್ಮ 16ನೇ ವಯಸ್ಸಿಗೆ ಬೆಂಗಳೂರಿಗೆ ಕಾಲಿಟ್ಟರು. ಕಾರಣ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಲು. ಆದರೆ ಅವರು ಬಂದ ಎರಡೇ ದಿನಕ್ಕೆ ಆ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗುತ್ತದೆ. ಯಶ್ ಅವರು ಬೆಂಗಳೂರಿನಲ್ಲೇ ಉಳಿಯುತ್ತಾರೆ. ಅವರು ಥಿಯೇಟರ್ ಗ್ರೂಪ್ಗೆ ಸೇರಿಕೊಳ್ಳುತ್ತಾರೆ. ಅಲ್ಲಿಂದ ಅವರ ಆ್ಯಕ್ಟಿಂಗ್ ಜರ್ನಿ ಶುರುವಾಗುತ್ತದೆ. ಯಶ್ ಹಾಗೂ ರಾಧಿಕಾ ಅವರದ್ದು ಲವ್ ಮ್ಯಾರೇಜ್. ಅವರು ಮೊದಲು ಭೇಟಿಯಾಗಿದ್ದು ನಂದಗೋಕುಲ ಎನ್ನುವ ಸಿನಿಮಾದಲ್ಲಿ. ನಂತರ Mr and Mrs Ramachari, Santosh Straight Forward, Moggina Manasu, Drama ಮುಂತಾದ ಸಿನಿಮಾಗಳನ್ನು ಜೊತೆಯಾಗಿ ತೆಗೆದಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಪ್ರೀತಿಸುತ್ತಿದ್ದರು. ಆದರೆ ಯಾರಿಗೂ ಹೇಳಿಕೊಂಡಿರಲಿಲ್ಲ, ಯಾರಿಗೂ ತೋರಿಸಿ ಕೂಡ ಕೊಳ್ಳುತ್ತಿರಲಿಲ್ಲ. ಕನ್ನಡ ಫಿಲ್ಮ್ ಇಂಡಸ್ಟ್ರಿಯ ಹೆಸರನ್ನು ಹಾಲಿವುಡ್, ಬಾಲಿವುಡ್ಗಳಿಗೆ ತೋರಿಸಿಕೊಟ್ಟಂತಹ ಹೆಮ್ಮೆ ಯಶ್ ಅವರಿಗೆ ಸಲ್ಲುತ್ತದೆ.